ನೀವೇ ಹೋಗಿ ಮಾತಾಡೋ ಮುತ್ಯ ಉಣ್ತಿದ್ದೇನು ಏನು ಊಟಪ್ಪ ಎಂತಿಂತ ಕೊಯ್ಲಾಕಾನ ನನಗ್ಯಾ ಇಟ್ಟಾನ ಯಾಕೆ ಕೊನೆಗೆ ಅಂತವಿಲ್ಲ ನಿನ್ನ ಕೊನೆ ಆಸೆ ಏನ್ರಿ ಆದೇನು ಆಕೆಗೆ ನೋಡಂಗಾಗ್ಯಾದಯ್ಯಪ್ಪ ಮುದುಕಿ ಮುದುಕಿಗ ನೋಡಂಗಾಗ್ಯಾದ ಏನು ಮಾಡವನ ಮುದುಕಿಗೆ ನೋಡಿ ಆಯಿ ಏನ್ರಿ ಆದೇನು ಆಸೆ ಒಂ ಮುದುಕು ಯಾರು ನೋಡ್ತಾರೋಗಿ ಶಿವನ ಬಲ್ಲಿ ಅಂದ್ರೆ ಸ್ಟ್ರೈಕ್ ಮಾಡೋದ್ ಹೈಕ ಹೈಕ್ಯಾ ಅನ್ನೋಕತ್ತು ಎಲ್ಲ ಅವು ಹಿಂದೆ ಕೇಳ್ತಾವ್ರಿ ಹೇಳಿ ನಿಲ್ಮ ಕತ್ತಿನ ಹಿಂದಿ ಮಾತಾಡ್ತಾವ ಮಾತಾಡ್ತಾವಿಲ್ಲ ಹಿಂದಿ ಮಾತಾಡ್ತಾವ ನಾಯಿ ಕನ್ನಡ ಮಾತಾಡ್ತಾವೆ ಬೆಕ್ಕ ಹಿಂದಿ ಮಾತಾಡ್ತಾವ ಮಾತಾಡ್ತಾವಿಲ್ಲ ಬೆಕ್ಕ ಮೈಯ್ಯವು ಅದು ಹಿಂದೆ ಕೇಳ್ತ ಹೆಣ್ಣು ಬೆಕ್ಕ ಮೈಯಾವು ಅದು ಗಂಡ ಗಂಡ ಬಾವಿರ್ತನೂ ಹೌದಾ ಇಲ್ಲ ಹೆಣ್ಣು ಬೇಕೇನಂತದ ಮಯ್ಯವು ಅಂದ್ರೆ ನಾ ಬರಲಿ ಗಂಡ ಭಾಗ ಆವತ್ತು ಭಾತವ ಅವು ಚಂದ ಮಾತಾಡ್ತಾವ ನಾವಿದ್ರೆ ಮ್ಯಾಮ್ ನಾವು ಅಂತೀವಿ ಮ್ಯಾಮ್ ಅಲ್ಲ ಮಯ್ಯೂ ನಾ ಬರ್ಲಿ ಅದ್ಕೆತು ಕತ್ತಿ ಕನ್ನಡ ಹಂ ಇಂಕ್ಯಾ ಹಾಂ ಇಂಕ್ಯಾ ಅದು ಕೇಳ್ತದ ಭಗವಂತನಿ ಅದೇನಿಲ್ಲ ಅದೇನಿಲ್ಲ ಯಪ್ಪ ನನಗೆ ಕುಂಬಾರ ಮಣ್ಣು ಹೊರಸ್ಲಾಕತ್ತಾರ ಕಲ್ಲು ಹೊರ್ಸ್ಲಾಕತ್ತಾರ ಸಿಂಧಿ ಪರಕೆ ಹೊರಸ್ಲಾಕತ್ತಾರ ನಲ್ವತ್ತು ವರ್ಷದ ಆಯುಷ್ಯ ತೊಗೊಂಡು ಏನು ಮಾಡಲಿ ನನಗೆ ಇಪ್ಪತ್ತು ವರ್ಷ ಸಾಕು ಯಪ್ಪಾ ಹೈಕ್ಯಾ ಹೈಕ್ಯಾ ಸ್ಟ್ರೈಕ್ ಮಾಡು ಏನ್ರಿ ಒಂದು ಸಮನ ಒದರ್ಲಕತ್ತು ನೂರಾರು ಕಾತ್ರಿಗಳು ಹೋಗಿ ಭಗವಂತನ ಕೈಲಾಸಕ್ಕೆ ಕೀಸರು ಬಾಸ್ರಿಡ್ತ ಹೈಕ ಹೈಕ ಎಲ್ಲಿ ಬೇಕಲ್ಲಿ ಕಂಬಕ್ಕೆ ಒದಿಲಕತ್ತು ಹಾಂ ಕೈಲಾಸದಾಗ್ರಿ ಅವೆಲ್ಲ ಪರಮಾತ್ಮದಿಂದ ಬಂಗಾರ ಕಂಬ ವದ್ರದಿಂದ ಆರಾಗಿರೆ ಎಲ್ಲ ಕಟ್ಕೊಂಡಿದ್ದ ಇವು ಕತ್ಕೊಂಡು ಹೋಗಿ ಒಂದು ಸೌಂಡ್ ಒದಿಲಕ್ಕತ್ತು ಹೈಕ್ಯಾ ಹೈಕ್ಯಾ ಅವ ಪರಮಾತ್ಮದ ಹೊರಗೆ ಬಂದು ನೋಡ್ದ ಅಬೇ ಕ್ಯಾ ಕ್ಯಾ ಐಸೆ ಐಸ ಕೆಂಪು ರೀ ಹಾಂ ಏನಾಗೆಂದ ಹಿಂಗೆ ಬದ್ಲಕ್ಕೀರಿ ಏ ಇಲ್ಲ ಪರಮಾತ್ಮ ಅಲ್ಲ ನಮ್ದು ಏನದಲ್ಲಿ ಭೂಮಿ ಮೇಲೆ ಕೆಲಸ ಏನ್ರಿ ಯಾರ್ದರ ಮನೆ ಮಣ್ಣು ಹೊರಬೇಕು ಯಾರ್ದರ ಮನೆಗೆ ಕಲ್ಲು ಹೊರಬೇಕು ಯಾರ್ದರ ಮನೆಗೆ ಸಿಂಧಿ ಪರಕೆ ಹೊರಬೇಕು ಏನ್ರಿ ಯಾರ್ದರ ಮನೆ ಒಲೆಗಳು ಹೊರಬೇಕು ಗಡಿಗೆಗಳು ಹೊರಬೇಕು ಏನದು ನಮ್ದು ಇದು ಜೀವನ ಬೇಡ ನಮಗ ನಮಗೆ ಅಂದ ನೀ ಏನು ಕೊಡ್ತಿದ್ದೀವಿ ಕೊಡು ನಮಗೆ ಇಪ್ಪತ್ತು ವರ್ಷ ಸಾಕು ಇಪ್ಪತ್ತು ವರ್ಷ ಸಾಕು ಏಯ್ ಒಮ್ಮೆ ಏನು ಕೊಟ್ಟಿನಿ ಕೊಟ್ಟಿನ ನಡೆ ಅಂದ ನೀ ಏನು ಹೇಳಿದ್ರೆ ನಾವು ಹೋಗಂಗಿಲ್ಲ ನಮ್ಗೆ ಇಪ್ಪತ್ತು ಕೊಡ್ಬೇಕು ಅಲ್ಲೋ ನಿಮಗೆ ಆಲ್ರೆಡಿ ನೀ ಕೊಟ್ಟ ಬೆಳಗ್ಗೆ ಹ್ಯಾಂಗೆ ಮಾಡೋದು ಈಗ ನೀ ಏನು ಮಾಡ್ತೀವಿ ಗೊತ್ತಿಲ್ಲ ಒಟ್ಟು ನಮಗೆ ಇಪ್ಪತ್ತು ವರ್ಷ ಕೊಡುಕೊಂಡ ಹೌದು ಹೋಮ್ ಮತ್ತು ನಿಮ್ಮೂ ಇಪ್ಪತ್ತು ಯಾರಿಗೆ ಕೊಡಲಿ ಅನ್ನೋದ್ರಾಗೆ ಕತ್ತೆಗೆ ಮನುಷ್ಯ ಎದ್ದ ನಾವು ಕತ್ತಿಗಳ ಹೋಗಿದ್ದೆವು ಕತ್ತಿ ಜೋಡಿನೇ ಹೋಗಿದ್ದೆವು ನಾಚಿಕೆಲ್ಲ ಮಾನಿಲ್ಲ ಮರ್ಯಾದೆ ಆ ಪೊಗಡೆ ಸಿಗಿತ್ತ ನನಗು ಇರಲಿಲ್ಲ ನಮ್ಮ ಅಪ್ಪನೂ ಇರಲಂತ ನಮಗೆ ಹೋಗ್ಯಾನ ಅವ ಪರಮಾತ್ಮ ಗಾಬರಿ ಅದ ಅಲ್ಲ ಕತ್ತಿಗಳ ಬಂದವ ನೀ ಬಂದು ಅವರದಾಗ ಏ ಪರಮಾತ್ಮ ನನಗೆ ನಲ್ವತ್ತು ಸಾಕಲ್ಲ ಆ ಒಂದು ಇಪ್ಪತ್ತು ಅವ ಅಂದ ಉಸುಗೊಟ್ಟಿ ಕತ್ತಿ ಅಂತ ಕತ್ತಿನ ಒಲ್ಲೆನ ಕತ್ತದ ಅವು ತೊಗೊಂಡು ಏನು ನೀ ಏನು ಮಾಡ್ತಿದ್ದಿ ಇಲ್ಲಿ ನಮಗೆ ನಲವತ್ತು ವರ್ಷ ಸಾಕ ಆ ಒಂದು ಇಪ್ಪತ್ತು ಬ್ಯಾಡು ಅಂದ ಇಲ್ಲಿಲ್ಲ ನನಗೆ ಒಂದು ಇಪ್ಪತ್ತು ಆಯ್ತು ನಡಿ ತತಾಸ್ತು ಅಂದ ಬಂದ ಏಟದ್ರಿ ಅರ್ಭತ್ ಅದ ಕತ್ತಿಗಳು ಹೋಗಿ ಸ್ಟ್ರೈಕ್ ಮಾಡಿ ಬಂದಿದ್ದು ನಾಯಿಗಳಿಗೆ ಗೊತ್ತಾಯ್ತು ಏನು ರೀ ಇವು ಓದ್ತಾವೆ ನೋಡಿ ನಾಯಿ ಏನ್ರಿ ನಾಯಿಗಳಿಗೆ ಗೊತ್ತಾಗಿಬಿಡ್ತು ಯಾವಾಗಿಂದ ನಾಯಿಗೆ ಗೊತ್ತಾಗ ಅಂತ ಕತ್ತಿ ಅಂತ ಕತ್ತಿಗೆ ಇಪ್ಪತ್ತು ಕೊಟ್ಟು ನಮ್ಮದೇನದು ಕೆಲಸ ಅಂದು ಇವು ಭೂಮಿ ಮೇಲೆ ಯಾರದ್ರ ಮನೆ ಕಾಯ್ಬೇಕು ಅವ್ರು ಹಾಕಿದ ಹಳಿಸಿದ ಒಳಸಿದ್ದು ತಿನ್ನಬೇಕು ಮತ್ತು ಅಪ್ಪಿ ತಪ್ಪಿಂದ ಇವ್ರಿಗೆ ಎತ್ತದಾಗ ಯಾರೇ ಕಾಡ್ರಿ ಬಂದರು ನಾವು ಬಗಳೇ ಬಂದ್ರೆ ಸುಮ್ಮನೆ ಬಗಳ್ತು ಮತ್ತೆ ಕಲ್ತೊಂಡು ನನಗೆ ಹೊಡಿತಾವೆ ಹಾಂ ಏ ಇದ್ಯಾರು ಕಿರಿಕಿರಿ ಹೇಳಿದ್ರೆ ಬ್ಯಾಂಡ್ ನಮ್ಗೆ ನಮ್ಗೆ ನಾವು ಹೋಗಿ ಸ್ಟ್ರೈಕ್ ಮಾಡ್ ನಡೆಯುತ್ತೆ ಕುಣ್ಣು ಇವು ಹಾದು ಇವು ಹೋಗಿ ಇವು ಬೇರೆನೇ ಬಗೊಳ್ಳಕತ್ತಾವ ಅಲ್ಲಿ ಶಿವ ಕೈಲಾಸ್ತಾಗ ಹೋಗಿ ಇವು ನಾಯಿಗಳು ಆತ್ ಮಾಡ್ತಿದ್ರು ಈ ಸು ಏಕೆ ಸೂರ್ ಹಿಡ್ದಾವ ನಾಯಿಗಳು ಕನ್ನಡ ಮಾತಾಡ್ತಾವ ಗೊತ್ತದ ಲೀ ನಾ ಕನ್ನಡ ಮಾತಾಡ್ತಾವ ನಾಯಿ ಆ ಓಣೆನ ನಾಯಿ ಈ ಓಣಿಗೆ ಬಂದಾಗ ಈ ಓಣೆ ಈ ಓಣ ನಾಯಿ ಆ ಓಣಿ ನಾಯಿ ಮಾತಾಡ್ತದ ನೋಡ್ರಿ ನೀವು ನೀವು ನೀವ್ಯಾ ಮಾಡ್ತಿರ್ತ ಮಾಡ್ತಿಲ್ಲ ಆ ಓಣೆ ನಾಯಿ ಹೇಳ್ತ ನಾವು ಗೌಡ್ರು ನಾವು ಗೌಡ್ರು ನಾವು ಗೌಡ್ರು ಅನ್ಕೋತ ಹೋಗ್ಬಿಡ್ತು ಯಾಕ್ರಿ ಮಜಾ ಮಾತಾಡ್ತಾವ ನೋಡಿ ಆ ಓಣೆ ನಾಯಿ ಈ ಓಣಿಗೆ ಬಂದಾಗ ಈ ಊಣೆ ನಾಯಿ ಆ ನಾವು ನಾಯಿ ನೋಡಿ ಮಾತಾಡ್ಸ್ತದ ಬಂದು ಹತ್ತು ದಿವಸ ಆಯ್ತು ನೀವು ಒಬ್ಬರು ಮಾತಾಡ್ಸಿರಿ ಕರೆ ಹೇಳ್ರಿ ನೋಡೋಣ ಇಲ್ಲಿನ ಹಿಂಗೆ ಮಂಗಳಾರತಿ ನಡಿದ್ರಾಗೆ ಆ ಕಟ್ಟು ಗಂಗಾ ಡಾಂಡ ಹಂಗೆ ಆಕೆ ನಮ್ಗೆ ಏನು ನಮಸ್ಕಾರ ಬೇಡ ಮಾತಾಡ್ಸಬೇಡ ಚಮತ್ಕರಬೇಡ ಸೀದ ಇನ್ನ ಇಲ್ಲಿ ಮಂಗಳಾರತಿನ ಇಲ್ಲ ಇನ್ನು ಮಂಗಳಾರತಿ ಇನ್ನ ಮಾಡ್ತಾರೆ ಮಾಡ್ತಾರೆ ಅನ್ನೋದಕ್ಕೆ ಆ ಕಡೆ ಎಲ್ಲಕ್ಷ್ಯ ನಿಮ್ಗೆ ಯಾರು ಮಾತಾಡ್ಸೋದು ಪಾಪ ಅವ್ನು ನಾಯಿ ಒಳ್ಳೆಟ್ಟು ಕಾಜಿ ನೋಡ್ರಿ ಆ ಕಡೆ ಉಣೆನ ನಾಯಿ ಒಣಗ ಬಂದಾಗಿದ್ದೇನೆ ಈ ಒಣ್ಣ ಅದಕ್ಕೆ ಮಾತಾಡ್ಸ್ತದೆ ಪರಿಚಯ ಮಾಡ್ಕೊತದ ನೀವ್ಯಾ ನೀವ್ಯಾ ಒಂದು ಕೊಳನ ಇದು ಅಂತ ನಾವು ಗೌಡ್ರು ನಾವು ಗೌಡ್ರು ಅನ್ಕೊತ ಗೊತ್ತದಿಲ್ಲ ಎಷ್ಟು ಚಂದ ಮಾತಾಡ್ಸ್ತದ್ರಿ ಇವು ಹೋಗಿ ಅಂದಿ ವಾತ್ ಒದರ್ಲಕ್ಕ ಪರಮಾತ್ಮ ಬಂದಾ ಅಲ್ಲೋ ನೀವ್ಯಾಕೆ ಒದರ್ಲಕ್ಕ ಅಲ್ಲ ಪರಮಾತ್ಮ ಕತ್ತಿಗೆ ಕತ್ತ ಇಪ್ಪತ್ತು ಕೊಟ್ಟಿದ್ದಿ ನನಗ್ಯಾಕಿಂದ ನಲವತ್ತು ನಮಗೂ ನಲವತ್ತು ಬೇಡ ನಮಗೂ ಕತ್ತಿ ಹಂಗೆಂದು ಇಪ್ಪತ್ತೇ ಕೊಡು ಮಗನ ಎಲ್ಲರು ಹಿಂಗೆ ಬಂದರೆ ಉಡುಗಡೆಗೆ ಚಿರಣ್ ಮಕ್ಕಳು ಸುಮ್ಮ ಹೋಗು ಇವೇನು ಕೊಟ್ಟಿನಿ ಕೊಡಿ ಸುಮ್ಮ ಹೋಗಂದ ಪರಮಾತ್ಮ ಇಲ್ಲಿಲ್ಲ ಅಂತ ಕತ್ತೆ ಅಂತ ಕತ್ತಿಗೆ ಇಪ್ಪತ್ತು ಕೊಟ್ಟಿದೆ ನನಗೆ ಬ್ಯಾಡ ಪರಮಾತ್ಮ ನನಗೂ ಕೂಡ ಇಪ್ಪತ್ತು ಕೊಡುವತ್ತೆ ಕೊಡೋದು ನಾಯಿ ಜಗಳ ತೆಗ್ದು ಹೌದು ಮತ್ತು ಈಗ ಕತ್ತಿದೇನೋ ಮನುಷ್ಯಾಗೆಂದು ಕೊಟ್ಟೆ ನಿಮ್ಮದು ಯಾರಿಗೆ ಕೊಡಬೇಕು ಇಟ್ಟೊನುದರೊಳಗೆ ಅಂದಾಗ ನಾಯಿಗೊಳ್ದೊಂದು ಎದ್ದು ನಿಯಮ ಇವ ಎಲ್ಲದ್ರಾಗು ಇರ್ತಾನೆ ನೀವು ನೋಡಿ ನೀವು ನಾಳೆ ಎಲೆಕ್ಷನ್ ಬಂದು ಅಂತಂದ್ರೆ ಕಾಂಗ್ರೆಸ್ದಾಗು ಇರ್ತಾನೆ ಬಿ ಜೆ ಆಗು ಇರಾವಣೆ ಜೆ ಡಿ ಎಸ್ ತಗು ಯಾರು ಬರ್ತಾರೋ ಅವ್ರು ಜೆಂಡ ಹಿಡ್ಕೊಂಡು ತಿರ್ಗಣಾವ ಅವ್ರು ಎರಡುನೂರು ರೂಪಾಯಿ ಕೊಟ್ಟರೆಂದ್ರೆ ಅದ್ರ ನಿಶೆ ಕೊಡೋದೇನಂದ್ರೆ ನಿಶೆ ಹೇಳತ್ತಾನೆ ಹಿಂಗೆ ಜೆ ಡಿ ಎಸ್ ಜೆ ಡಿ ಎಸ್ ನಿಶೆ ಇಳೀತು ಕಾಂಗ್ರೆಸ್ಗೆ ಬರ್ತಾನೆ ಮಾತ್ರ ಯಾಕಡೆ ಸಿಗುತ್ತದ ಆ ಕಡೆ ಹೋಗೋದೇ ನಮಗೇನು ಹಿಂಗೆ ನಿಯತ್ತ ಏನ್ರಿ ಹಿಂಗೆ ಅಭಿಮಾನ ಸ್ವಾಭಿಮಾನ ನಿಯತ್ತ ಅಂತಕ್ಕಂ ಇಲ್ಲ ಒಟ್ಟು ಎಲ್ಲರಿಸಿ ಏನು ಸಿಗುತ್ತದಲ್ಲ ಆ ಕಡೆ ಹೊಂಟ್ ಬಿಡೋದು ಯಾವಾಗಿಂದ ನಾಯಿಗಳಂದ ಅಂದ ಇಲ್ಲ ಪರಮಾತ್ಮ ನನಗೆ ಇಪ್ಪತ್ತು ಕೊಡು ಮನ್ ನಿನ್ನೂ ಯಾರಿಗೆ ಕೊಡಬೇಕು ಅಟ್ಟು ಅನ್ನೋದ್ರಾಗಿಂದ ಆ ನಡ್ಬರ್ಕಂದ ಮನುಷ್ಯ ಎದ್ದ ಯಾವಾಗಿಂದ ಎದ್ದ ಯಾಕೋ ನೀ ಯಾಕೆ ಬಂದಿದೀ ಇಲ್ಲ ಪರಮಾತ್ಮ ನನಗೆ ಅರವತ್ತು ಸಾಕಾಗಲಾಗ್ಯಾವ ಆ ಅವನ ನಾಯಿದೊಂದು ಇಪ್ಪತ್ತು ಕೊಡು ಅಂದ ಏನ್ರಿ ನಾಯ್ದೊಂದು ಇಪ್ಪತ್ತು ಬ್ಯಾಡು ನಿನಗೆ ಭಾಳ ಹಾಕದ ಆಗಲಿ ನಿನಗೆ ಅರವತ್ತಾಗ್ಯಾವ ಬ್ಯಾಡ ಪರಮಾತ್ಮ ಅಂದ ಇರಲಿಲ್ಲ ನಮಗೆ ಅವು ಸಾಕಲಗ ಆ ನಾಯಿದೊಂದು ಇಪ್ಪತ್ತು ಕೊಡು ಅಂತ ನಾ ಏನು ಮಾಡಲಿ ತಥಾಸ್ತು ಅಂದ ತೊಗೊಂಡು ತಗೊಂಡೋಗಿ ಏಟದ ಇರೋದಕ್ಕೆ ಯಾ ಬತ್ತದು ಭತ್ತು ಭೂಮಿಗೆ ಇವೆಲ್ಲ ಹೋಗಿ ಬಂದಿದ್ದು ಗೋಗಿ ಗೊತ್ತಾಯ್ತು ಗೋಗಿ ಗೋಗಿ ಗೊತ್ತಾವಲ್ಲ ನಿಮಗೆ ಇವೆಲ್ಲ ಹೋಗಿ ಬಂದಿದ್ದು ಗೋಗಿ ಗೊತ್ತಾಯ್ತು ಅದು ಹೋಗಿ ಅತ್ತೂ ಅವು ಮನಿಯರು ಕಾಯ್ತಾವ ಇವನ್ನ ಕಲ್ಲ ಮಣ್ಣಾರಿ ಹೊರತಾವ ನಂದೇನದ ಕೆಲಸ ಎಲ್ಲರೂ ಯಾರಾದ್ರೂ ಕುಂಬಿ ಮ್ಯಾಗೆ ಕೂತ್ಕೊಂಡು ಕಣ್ಣು ಬಿಡ್ಕೋದು ಕುಂದ್ರಿಗೆ ಏನು ಕೆಲಸ ಹೌದಲ್ರಿ ನಂದೇನು ಕೆಲಸ ಅದ ಬೇಡ ಬೇಡ ತಗೊಂಡು ಇದನ್ನು ಹೋಗಿ ಸ್ಟ್ರೈಕ್ ಮಾಡ್ತು ಏ ನನಗೂ ಪರಮಾತ್ಮ ನನಗೂ ನಲ್ವತ್ತು ಬೇಡ ನನಗೂ ಇಪ್ಪತ್ತು ಕೊಡು ಮ ನಿನ್ನೂ ಯಾರಿಗೆ ಕೊಡಬೇಕು ಅಷ್ಟೊಂದಕ್ಕೆ ಮನುಷ್ಯ ಆಗಲಿ ಏನು ರೀ ಅಷ್ಟೊಂದಕ್ಕೆ ಮನುಷ್ಯ ಆಗಲಿ ಯಾವಾಗಿಂದ ಗೂಗಿದೊಂದು ಇಪ್ಪತ್ತು ನನಗೆ ಕೊಡುವತ್ತಂದ ಯಾವಾಗಿಂದ ಗೂಗಿದೊಂದು ಇಪ್ಪತ್ತು ನನಗೆ ಕೊಡೋದು ಬ್ಯಾಡು ನಿನ್ನ ಬಾಳಕು ಎಟ್ಟು ಹೇಳಿದ್ರು ಕೊಡು ಕೇಳಿಲ್ಲ ಕಡೆಗೆ ಆ ಗೂಗಿದೊಂದು ಇಪ್ಪತ್ತು ಮನುಷ್ಯ ಕೊಟ್ಟೆ ಏಟದು ನೂರ ಅದು ನಿಜವಾದ ಮನುಷ್ಯ ಜೀವನ ಕಳೆದ ಎಲ್ತಾನ ರೀ ಎಲ್ತಾನೆ ಜೀವನ ಕಳೀತಾನೆ ನಿಜವಾದ ಜೀವನ ಕಳೀತಕ್ಕಂಥದ್ದು ನಲವತ್ತು ಏನು ರೀ ಒಂದು ಹದಿನೈದು ಇಪ್ಪತ್ತು ವರ್ಷ ತನಕ ಬಾಲ್ಯಾವಸ್ಥೆ ಕಳೀತಾನೆ ಇಪ್ಪತ್ತರಿಂದ ಮೂವತ್ತು ಮೂವತ್ತೈದು ಇರ್ತಾನೆ ಒಳಗೆ ಅವಸ್ಥೆಗಳ ಕಳೀತಾನೆ ಮದ್ವಿಗದಿ ಮಾಡ್ಕೋತಾನೆ ಅಗದಿ ಹೆಣತಿದೋಳಿ ಚೇನಿ ಹೊಡಿತಾನೆ ಸಿನಿಮಾನ ನೋಡ್ತಾನೆ ಯಾವಾಗಂದ ಒಂದು ಒಂದು ಎರಡು ಮಕ್ಕಳಾದುವಳ ನಲ್ವತ್ತು ಎರಡು ಮಕ್ಕಳಾಕ ಸುಖದಿಂದ ಇರ್ತಾನೆ ಏನು ರೀ ಯಾವಾಗಿಂದ ನಲವತ್ತಾದೂ ದುಡಿ ಲಕ್ಷ ಮಾಡ್ತಾನೆ ಯಾಕೆ ಮಕ್ಕಳು ನಡ್ದಾನಲ್ಲ ಹೆಂಡ್ರಿಗೆ ಆಗ್ಬೇಕು ಮಕ್ಕಳಿಗೆ ಆಗ್ಬೇಕು ಅವ್ರಿಗೆ ಆಗ್ಬೇಕು ಇವ್ರಿಗೆ ಆಗ್ಬೇಕು ದುಡಿ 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 ದುಡ್ದು ಏನು ರೀ ನಾಳೆ ಮುಂದಿನ ವರ್ಷನೋ ಹಚ್ಚಿ ವರ್ಷ ಹಿಂಗೆ ಅನ್ಕೋತ ಏನ್ರೀ ದುಡಿ ದುಡಿ ದುಡ್ದು ಯಾರೇ ಬಂದು ಏನು ಉಮರ ನಿಮ್ಮಪ್ಪ ಏನು ಕತ್ತಿ ದುಡ್ದಂಗೆ ಗುಡಿತಾನೆ ಉಮರ ಅಂತ ಕತ್ತಿ ದುಡ್ದಂಗೆ ದುಡಿಯೋದಲ್ಲ ಅದು ಕತ್ತಿನೇ ಅದದು ಅದು ಕತ್ತಿ ಅದದು ಕತ್ತಿ ದುಡ್ದಂಗೆ ದುಡಿತ ಕಲ್ಲು ಬರ್ತದೆ ಮಣ್ಣು ಹೊರ್ತದೆ ನೀರು ತರ್ತದ ಏನೋ ಮಾಡ್ತದೆ ಯಾರದ್ರು ಹೊಲ್ದಾಗ ದುಡಿತದ ತನ್ನ ಹೊಲ್ದಾಗ ದುಡಿತದೆ ಎಷ್ಟು ಕಷ್ಟ ಬಂದ್ರು ಕೂಡ ಕತ್ತಿ ದುಡ್ದಂಗೆ ದುಡ್ದು ದುಡ್ದು ದುಡ್ಡು ದುಡ್ದು ಇದು ಕಾಲು ಪಾದುವ ತಿಳ್ಕೊರಿ ಕಾಲು ಡೋಂಕ್ ಕಾದು ಅಡ್ಡಿಗೆ ಆದಂಗೆ ಅದು ಇದು ಮನೆ ಹಿಡಿತು ಮನೆ ಹಿಡಿದು ಕೂಡ ಇಟ್ಟು ಹಾಕೋದ್ರಾಗ ಮಕ್ಳು ಕಾರ್ಬಾರ್ ಕಸ್ಕೊಂಡಿರ್ತಾರೆ ಕಾರ್ಬಾರ್ ಕಸ್ಕೊಂಡು ಮಕ್ಕಳಂದ ಕಾರ್ಬಾರ್ ಕಾರ್ಬಾರ್ ಮಾಡ್ತಿರ್ತಾರೆ ಮತ್ತು ಇದ್ರದ್ದು ಏನು ಕೆಲಸ ದುಡಿಲಕ್ಕೆ ತಾಕತ್ತಿಲ್ಲ ಮನೆ ಕಟ್ಟಿ ಕಟ್ಟಿ ಮ್ಯಾಗೊತಿಂದು ಒಂದು ಸೌಂಡ್ ವರ್ರ ವರ ವರ್ರ ವರ್ರ ಒದರ್ಲಕ್ಕ ಚಲೋ ಮಾಡ್ತಂದು ಏನಾರೀ ಸ್ವಸ್ಥರಿಗೆ ಸೇರಂಗಿಲ್ಲ ಹೆಣತಿಗೆ ಸೇರಂಗಿಲ್ಲ ಮಕ್ಕಳಿಗೆ ಸೇರಂಗಿಲ್ಲ ಅದೇ ಹಾಂ ಆಯ್ತು ಇದು ಹೆಂಗಾಯಿತು ನಾವು ಕಲ್ಲು ಹೊರ್ತಿದ್ದೆ ಮಣ್ಣು ಹೊರತಿದ್ದೆ ಇವೇನು ಮಾಡ್ತಾವ ಅವೇನು ಮಾಡ್ತಾವ ತನ್ನೊಂದು ಸೌಂಡ್ ವರ್ರ್ರ ವರ್ರ ಬರ್ರ ಯಾರೇನು ನೋಡಿದ್ರು ಏನು ಓದ್ರುತ್ತೋ ಒಂದು ನಾಯಿ ಒದರ್ದಂಗೆ ಮುದುಕ ಅದು ನಾಯಿ ಒದರ್ದಂಗೆ ಒದ್ರದಲ್ಲ ಅದು ನಾಯಿ ಜನ್ಮದಕ್ಕೆ ಅರವತ್ತರಿಂದ ಎಂಬತ್ತರ ತನಕ ಒದರ್ತದ ಒದರ್ತದ ವದರ್ತ ಯಾಕ್ರಿ ಒದರ್ತದಿಲ್ಲ ನೋಡಿ ನೀವು ಒಂದೊಂದು ಭಯಂಕರ ಓದ್ತಿರ್ತಾವ ಮುದುಕರು ಅರವತ್ತರಿಂದ ಎಂಬತ್ತರ ತನಕ ಭಯಂಕರ ಒದರ್ತಿರ್ತಾವ ಏನು ರೀ ಒಂದು ಕಡೆ ಕೆಮ್ಮ ಒಂದು ಕಡೆ ಘೋರ ಇವೆಲ್ಲ ಹತ್ತಿರ್ತಾವ ಹೌದಾ ಇಲ್ಲ ಬೀಡಿ ಗಿಡಿ ಸೇದಿರ್ತದೆ ಮೊದಲ ಅದಕ್ಕಾಗಿ ಬೀಡಿ ಸೇದೋರದಿಂದ ಒಂದು ಮೂರು ಲಾಭವ ಬೀಡಿ ಸೇದೋರದಿಂದ ಬೀಡಿ ಡಿ ಸೇದೋರು ಮನೆ ಕಳತನಾಗಲ್ಲ ಸುಳ್ಳಲ್ಲಿ ನಿಮಗೆ ಹೇಳೋದು ಫಸ್ಟ್ ಹೇಳ್ತೀನಿ ಕೇಳಿ ನಿಮ್ಗೆ ಬೀಡಿ ಡಿ ಸೇದೋರ ಮನೆ ಆಗಲ್ಲ ಆಮೇಲೆ ಬೀಡಿ ಸೇದವ್ರಿಗೆ ನಾಯಿ ಕಚ್ಚಲ್ಲ ಬೀಡಿ ಡಿ ನಾಯಿ ಕಚ್ಚೋಲ್ಲ ಆಮೇಲೆ ಬೀಡಿ ಬಿಗಿಯವ್ರಿಗೆ ಅಂದರೆ ಬೀಡಿ ಕೂ ಕೂದಲು ಬೆಳಗ್ಗೆ ಹೆಂಗದ ಮಜ್ ಬಿಡಿ ಸೇದವನಿಗೆ ಮನತನ ಕಳ್ತನ ಆಗಲ್ಲ ಬಿಡಿ ಸೇದವನಿಗೆ ನಾಯಿ ಕಚ್ಚಲ್ಲ ಆಮೇಲೆ ಅಂದ್ರೆ ಬಿಡಿ ಸೇದವನಿಗೆ ತಲಿ ಬೆಳಗ್ಗೆ ಆಗೋಲ್ಲ ಮೂರು ಲಾಭ ನೋಡಿ ಬಿಡಿ ಸೇದವನು ಅದು ರೀ ಅಂತೀರೇನು ಈ ಬೀಡಿ ಸೇದಿ ಸೇದಿ ಅಂದ್ರೆ ಡಗ್ ಹತ್ತಿರ್ತದ ಏನ್ರಿ ರೀ ಇದ್ರ ಮನೆಗೆ ಕಳ್ತಾನೆ ಆಗಂಗಿಲ್ಲ ಯಾಕಂದ್ರೆ ಇದು ಬೆಳಗನೆ ಮಕ್ಕಳಲ್ಲ ಮನೆ ಒಳಗೆ ಮಕ್ಕಳ ರೈದ್ರಿ ಕಿರಿಕಿರಿ ತಾಳದಲ್ಲಕ್ಕೆ ಹೊರಗೆ ಕಟ್ಟಿಗೆ ಮನೆಗೆ ಅದಕ್ಕೆ ಇವ ಮನೆ ಮಂದಿ ಮಕ್ಕಳ ಮಾಡ್ತಿರ್ತಾವ್ರಿ ನಾವು ಡಗ್ ಹತ್ತಿ ಹತ್ತಿರ್ತವಲ್ರಿ ದಮ್ಮ ಕೆಮ್ಮೆ ಹಾಂ ಹಾ ಇವರ ಒಂದು ಸಾವಿರ ನೆಳತ್ತಿರ್ತಾವೆಲ್ಲ ಯಾವಾಗಿಂದ ನೆಳತ್ತಿರ್ತಾವ ಈ ಬೆಳಗಾನಂದ ಹತ್ತಿರದಂಗೆ ಇರ್ತಾವಲ್ಲ ರೀ ಮತ್ತೆ ಇವ್ರ ಮನೆ ಕಳತಾನೆ ಹಾಕೋ ಹೇಳ್ರಿ ಬೆಳಗನ ಕಳತಾನೆ ಹಾಕೋರಿ ಇವ್ರ ಮನಿ ಯಾಕಂದ್ರೆ ಬೆಳಗಾನ ನೆಳತ್ತಿದ ಬೆಳಗನ ಬೆಳಗನ್ ಇರ್ತಾನೆ ಇವ್ನ ಮನೆ ಕಳತಾನೆ ಆಗಲ್ಲ ಈ ಬೀಡಿ ಸೇದ ಬಿಡಿ ಸೇದೊಂದು ನಾಯಿ ಕಚ್ಚಲ್ಲ ಯಾಕೆ ನಾಯಿ ಕಚ್ಚಲ್ಲ ಅಂದ್ರೆ ಕೈಯ್ಯಾಗೆಂದ ಇವ ಡಗ್ ಹಚ್ಚ ನಡ್ಲಿಕ್ಕೆ ಆಗಂಗ್ರೆ ಕೈಯ್ಯ ಬಡಿಗೆ ಹಿಡಿದಿರ್ತದ ಹೌದಾ ಇಲ್ಲ ಬಡಿಗೆ ಹಿಡಿದ್ರೆ ಕೈಯ ಬಡಗಿದ್ರೆ ನಾಯ್ ಕಚ್ತಾವ್ರೆ ಕಚ್ಚಲ್ಲ ಇವನು ತೆಲಿ ಬೆಳ್ಳಗೂ ಆಗೋಲ್ಲ ಯಾಕೆ ಆಗಲ್ಲ ಆಗೋದಕ್ಕಿಂತ ಮೊದ್ಲೇ ಕುಣಿಗೆ ಹೋಗ್ತದೆ ಇದು ಏನ್ರಿ ತಲೆ ಬೆಳಗಾಗೋದಕ್ಕಿಂತ ಮೊದಲೇ ಕುಣಿಗೆ ಹೋಗೋದು ಮತ್ತಿದ್ರಿ ಅದ ಅದು ತಲಿಯಂಗೆ ಬೆಳಗ್ಗೆ ಹೌದಾ ಇಲ್ಲ ಯಾವಾಗಿಂದ ಎಂಬತ್ತು ವರ್ಷದ ನಾಯಿ ಬದರದಂಗೆ ಒದರ್ತದ ಮುಂದೆ ಒದರಿ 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 ಇದಕ್ಕೆ ಲಕ್ವಾ ಹೊಡಿತದ ಲಕ್ವಾ ಹೊಡಿತು ಕೈಯ್ಯ ಬಾಯಿ ವಂಕ ಮಾಡಿ ನೆಡ್ಲಿಕ್ಕಾಗಂಗಿಲ್ಲ ಆಗಂಗಿಲ್ಲ ಒಂದು ಚೀಲ ತಟ್ಟು ಹಾಕಿರ್ತಾರ ಮಗ್ಳನ್ನ ತಂಬಿಗೆ ತುಂಬಿಟ್ಟಿರ್ತಾರ ಏನು ರೀ ಮಕ್ಕಳಿರ್ತ ನೋಡಿರಿ ನೀವು ನಿಮ್ಮ ಮನೆಗೆ ಯಾರು ಬರ್ರಿ ಹೋರಿ ಏನು ಕೇಳಿ ಸುಮ್ಮ ನೋಡ್ಕೋತ ಬಿಳ್ತಾನೆ ನೀವೇ ಹೋಗಿ ಮಾತಾಡೋದು ಮುತ್ಯ ಉಣ್ತಿದ್ದೆನೋ ಏನು ಊಟಯ್ಯಪ್ಪ ನನಗೆ ಯಾಕೆ ಇಟ್ಟಾನ ಯಾಕ್ರಿ ಕೊನೆಗೆ ಅಂತಾವಿಲ್ಲ ಏನ್ರಿ ಉಣ್ತಿದ್ದೇನೋ ಏನು ಬ್ಯಾಡುಯ್ಯಪ್ಪ ಒಂದೊಂದು ಮುದುಕು ಕೆಟ್ಟು ಕೋಡಗಿರ್ತಾವ್ರಿ ಅಂಥ ಟೈಮ್ದಾಗ ನಂತಾವ ಮುತ್ಯ ನಿನ್ನ ಕೊನೆ ಆಸೆ ಏನರೀ ಆದೇನು ಆಕೆಗೆ ನೋಡೋಂಗಾಗ್ಯ ಅದು ಯಪ್ಪ ಯಾವಪ್ಪ ಮುದುಕಿ ಮುದುಕಿಗ ನೋಡಂಗಾಗ್ಯದ ಏನು ಮಾಡವನ ಮುದುಕಿಗೆ ನೋಡಿ ಎಲ್ಲ ಕೋ ಹೊಡ್ಕೊಂಡು ಹಾ ಇದೇ ಬಿದ್ದವ ಅಲ್ಲ ತಾ ಹೊಂಟನ ಕುಣಿಗಿ ಮುತ್ಯಾ ಹೇಳ್ರಿ ಕೊನೆಯ ಆಸೆ ಅವ ಮುದುಕ್ಯಾರು ಕೇಳಿ ನೀನು ಮುದುಕ್ಯಾರು ಆಯ್ ಏನು ರೀ ಆದೇನು ಆಸೆ ನಾ ವಂಟ್ಯಾ ಮುದುಕು ಯಾರು ನೋಡ್ತಾರ ಅವನಿಗೆ ಉಣಿಸ್ತಾರೆ ಯಾರು ತಿನ್ನಿಸ್ತಾರ ಯವ್ವ ನೀವು ಹೋಗಿ ಉಣಿಸೋರು ಉಣಿಸ್ತಾರೆ ತಿನ್ಸೋ ತಿನ್ನಿಸ್ತಾ ಏನು ಹುಟ್ಟಿನಿಂದ ನೀನೇ ಬಂದಿದೆ ಹೋದಲ್ರಿ ಭಾರಿ ಮಜಾ ಇರ್ತದ ನೋಡುವ ಸಂಸಾರ್ರಿ ನಾವು ಮಾತಾಡ್ಬೇಕು ಹೋಗಿರ್ತೀವಿ ಯಾರು ಮತ್ತು ಒಬ್ಬ ಕಾಜಿ ಭಕ್ತನ ಲಿಂಗಾಯಿ ಬಟ್ಟೆ ಹುಟ್ಟಿದ ಅದೇನು ಮಠಕ್ಕೆ ಬಂದಿದ್ದು ಅಲ್ಲ ಹೋಗಿದ್ನೋ ಅಲ್ಲ ಏನು ಊರಾಮದೇ ನೋಡ್ರಿ ಗುರುಗಳು ಬಂದಿಲ್ಲ ಅಂತಾರ ಅದು ನಾವು ಒಂದು ಬಿಸ್ಕಿಟ್ ಪುಡಿ ಹಿಡ್ಕೊಂಡು ಹೋಗಿರ್ತೀವಿ ಹೋಗಿ ಮಾತಾಡ್ಲಿಕ್ಕೆ ಹೋಯ್ವಾ ಯಾಕಪ್ಪ ಎದ ಮನೆ ಆರಾಮಿದೇನ ಏನು ಆರಾಮೋ ಯಪ್ಪಾ ಹಾಂ ನನ್ನ ಮಕ್ಕಳೇ ಸೇರಲ್ಲ ಯಾವ ನಮ್ಮ ಮೊನ್ನೆ ಒಂದು ಹೋಗಿದ್ದೆ ಮಾತಾಡ್ಸಕ್ಕ ನಾಲ್ಕು ಗಂಡಸ ಮಕ್ಕಳವ್ರೀ ಒಂದು ಅದಕ್ಕೆ ಅನ್ನ ಏನು ರೀ ಬಾಗಲ ಸುಳ್ಕೆ ಹಾಕ್ತಿದ ಹೋಗದ ಹೊಗದು ಒಂದು ಅನ್ನ ಹಾಕಲ್ಲವ ಪಾಪ ಮೊದಲು ಚಲೋ ಇದ್ದ ಅವ ಯಾರು ಅನ್ನ ಸ್ವಸ್ಥೆ ಅನ್ನ ಹಾಕಲ್ರು ಮಕ್ಕಳು ನೋಡಲ್ರು ಕಡೆಗೆಂದ ನಾವು ಮಾತಾಡ್ಸಕ್ ಹೋದೆ ಯಾಕೋ ಹಿಂಗ ನ ಏನು ಮಾಡ್ಯಪ್ಪ ಯಾವ ಮಕ್ಕಳು ಅನ್ನ ಹಾಕಲ್ಲ ಸಾಕು ಸಾಕಾಗ ನನಗೆ ಯಾಕೆ ಒಯ್ಯಾಲಗನಾ ನನಗೆ ಕರ್ಕೊ ರೋಯ್ಯಪ್ಪ ಅಂದ ನಾನೇ ಕೂಡ ಕರ್ಕೊಳಕಲ್ಲ ನಾನು ಇದು ಯಾ ದೊಡ್ಡ ಎಮ್ ಬಿ ಬಿ ಎಸ್ ಡಾಕ್ಟರ್ ಅನ್ನಿ ಕರ್ಕೊಳಕ ಡ್ಯೂಟಿಗೆ ಚೂ ಒಟ್ಟಿನಿ ಇನ್ನೂ ಚೆಂದ ಬದುಕೋಕನಿ ನೀವೊಂದು ಬೆಸ್ಟ್ ಐಡಿಯಾ ಹೇಳ್ತೀನಿ ಎತ್ಕೊಂಡು ಮಡ್ದಂದು ಒಂದು ಒಂದು ಸ್ಟೀಲ್ ಡಬ್ಬಿ ಇತ್ತು ನನ್ನ ಅದು ಆ ಸ್ಟೀಲ್ ಡೆಬ್ಬಾಗ ಒಂದು ಎಂಟದ ಕಲ್ಲು ತುಂಬಿ ಹೊಟ್ಟೆ ಇದು ಕಾಯಂ ತಲ್ದಿಂಬಟ್ಕೋ ಕೀಲಿ ಹಾಕಿ ಆ ಕೀಲಿ ಮತ್ತು ನಿನ್ನ ಇರಬೇಕು ಮತ್ತು ಇದು ಏನು ಅದತ್ತಂದ್ರೆ ಯಾರಿಗೆ ತೋರು ತೋರಿಸ್ಬಾರ್ದು ಏನ್ರಿ ಒಟ್ಟು ಅಳಿಗೆ ಸುಮ್ಮ ಇಟ್ಕೊಂಡು ತೆಲ್ದ ಬಿಟ್ಕೊಂಡು ಕುಂದರೋದು ಯಾರು ನನಗೆ ಚೆಂದ ನೋಡ್ತಾರೆ ಅವ್ರಿಗೆ ಕೊಡ್ತೀನಿ ಇದು ಸಾಯ ಅಂತ ಡಬ್ಬಿ ಇಟ್ಟು ಹೇಳಿ ನೀ ಮಕ್ ಎತ್ತಿಕೊಂಡು ಎತ್ಕೊಂಡು ಅಂದ್ ಹೇಳ್ದನ್ರಿ ಮುದುಕ ಹೇಳ್ತೀನಿ ಏನು ಸ್ವಸ್ಥರ ಕಾಜಿ ಮಾಡೋಕೆ ಬಾದಾಮಿ ಹಾಲು ತರೋಕೆವ ಏನ್ರಿ ಅಯ್ಯ ನಾ ಭಾಳ ಚಿ ಕಾಜಿ ಮಾಡ್ತೀನಿ ರೀ ಮಾಮರ ಹೇಳಿ ಊಟ ಮಾಡಿ ನೋಡ್ರಿ ಅದು ಮಾ ಕುಣಿಗೆ ಹೋಲಕ್ಕಾಗಿದ್ದು ಮತ್ತು ಪೈರ್ವ ಅನ್ನೋದಂಗೆ ಆದ್ರೆ ಡಬ್ಬಿ ಮಾತ್ರ ಬಗಲದ್ದು ಬಿಡಲ್ಲ ಅದ ಏನ್ರಿ ಕಾಯಂ ಬಗಲಾಗಿ ಇಡ್ಕೊಂಡು ತಿರುಗಾಳಾಕತ್ತ ಕೊಡಗಿದ ಒಂದು ದಿವಸ ಅಂದ್ರೆ ಸತ್ತು ಸತ್ತುಗಳ್ನ ನಾಲ್ಕು ಮಂದಿ ಅಣ್ತಂಬ್ರಿ ಇನ್ನೂ ಡೆಬ್ಬೆಗೆ ಏನಾದ್ರು ಗೊತ್ತೇ ಇಲ್ಲ ನಾಲ್ಕು ಮಂದಿ ಅಣ್ಣಂಬ್ರೆ ಹೊಡೆ ಪೆಟ್ಟ ಏ ನಾನು ನಮ್ಮ ಅಪ್ಪ ಗುಣಸಿನಿ ನಾನು ನಮ್ಮ ಅಪ್ಪ ಗುಣಿಸ್ತೀನಿ ನಾ ನಾನು ನಮ್ಮ ಅಪ್ಪ ನಾನು ಬಟ್ಟಿದ್ದೀನಿ ಡೆಬ್ಬಿ ನನಗೆ ಡೆಬ್ಬಿ ನಿನಗೆ ಏನು ರೀ ಕಡಿಗವೆಲ್ಲ ಹೊಡೆದ ಆಡ್ಕೊಂಡು ಅಂದ್ರೆ ತಲಿ ಒಡ್ಕೊಂಡು ತಲಿ ಒಡ್ಕೊಂಡು ಒಳಗೆ ಪೊಲೀಸ್ ಬತ್ತು ಹೌದು ಈ ಏನು ಏ ನಮ್ಮ ಅಪ್ಪ ಎಲ್ಲ ಗಳಿಸಿದ್ದೆಲ್ಲ ಬಂಗಾರಿ ಇಟ್ಟನ್ ಇದ್ರಾಗ ಅವಾಗೆ ಪೊಲೀಸರ ನಮ್ಮ ಕಣ್ಣಿದ್ರಿಗೆ ನಾವು ತೆಗಿತೀವಿ ತಡ್ರಿ ನೀನು ಹೊಡೆದಾಡ್ಬೇಡ್ರಿ ತಗೊಂಡು ಯಾವಾಗ ಕೀಲಿ ತೆಗೆದು ನೋಡ್ತಾವೆ ಇಟ್ಟಿಟ್ಟು ಗುಂಡುಗಳಿತ್ತು ಹೇಗೆ ಮಾಡ್ತೀರಿ ಹಾಂ ನೀವು ಇದೊಂದು ಐಡಿಯಾ ಮಾಡಿ ನೀವು ಒಂದು ಏನು ಬಿಟ್ಕೊಂಡು ಮಕ್ಕವ್ರು ಅಂದರೆ ಯಾವ ಸ್ವಸ್ತಾರ ನೋಡ್ತಾರ ಇಲ್ಲ ನೋಡೋಲ್ಲ ಹಾಂ ನಾವೆಲ್ಲ ಇಟ್ಟು ಎಂಬತ್ತು ವರ್ಷ ನೂರು ವರ್ಷ ತಕೊಂಡು ಅಂತೀವಲ್ಲ ಪನಿಟೈಮೆಂದ ಗೂಗಿ ಕೂತಂಗೆಂದ ಕುಂತು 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 ಒಂದು ದಿವ್ಸ ಅಂದ್ರೆ ಸತ್ತೋಗ್ಬಿಡ್ತಿವಿ ಆದ್ರೆ ನೂರು ವರ್ಷ ನಮ್ಮ ಅಲ್ಲ ನಮಗೆ ಇನ್ನೂ ಐವತ್ತು ವರ್ಷದ ಇನ್ನೂ ಮೂವತ್ತು ವರ್ಷ ಇದು ಯಾವುದು ಕೂಡ ಗ್ಯಾರಂಟಿ ಇಲ್ಲ ಐವತ್ತು ವರ್ಷ ನಾವು ಕಳೆದು ಬಿಟ್ಟು ಬೆತ್ತಿಕೊಂಡು ಐವತ್ತು ವರ್ಷದಿಂದ ಸಾವಿಗೆ ಸಮೀಪ ದೇವನು ಏನ್ರಿ ಸಾವಿಗೆ ಸಮೀಪ ಅದೇವನು ಖುಷಿ ಪಡೋದಲ್ಲ ದುಃಖ ಪಡೋದು ಯಾವಾಗಿಲ್ಲಿ ಮಹಾದೇವಿ ಅಕ್ಕ ಏನ್ರಿ ಅವಳು ಎಂಥ ವಿಚಿತ್ರ ಲೀಲ ಮಾಡ್ತಾರೆ ತಗೊಂಡು ಕೇಳಿದ್ರೆ ಇದರೊಳಗೆ ಅಂದ ಏನದ ಸುಮ್ಮನೆ ನಾನಿನ್ನ ಸಂಸಾರಿ ಆಗೋನು ಬಾ ಬಾ ತಗೊಂಡೆ ಕೆನ್ನನೆಯ ಬೊಮ್ಮಯ್ಯ ಕೈ ಹಿಡೀಲಕ್ಕಂದ ಹೋಗಿದ್ದ ಕೈ ಹಿಡ್ದಿಲ್ಲ ಕೈ ಹಿಡೀಲಕ್ಕೆಂದು ಹೋಗುದ್ರೊಳಗೆ ಮಹದೇವಿ ಅಕ್ಕ ಒಳಗಿನ ಶರೀರದಿಂದ ಹೊರಗೆ ಹಾಕದ್ಲು ಹೊರಗಿನ ಶರೀರದಿಂದ ಒಳಗಾಕದ್ಲು ಚಿನ್ನರಿಯ ಬೊಮ್ಮಯ್ಯ ಒಳಗಿನ ಶರೀರ ನೋಡ್ಕೊಳ ಹಿಂಗೆ ಮೂಗು ಮುಚ್ಚಿಕೊಂಡ ನಾವು ಇಟ್ಟು ಚೆಂದ ಯಾಕೆ ಕಾಣ್ತೀವಿ ಗೊತ್ತೋ ನಾನು ನಿಮ್ಗೆ ಹೇಳಕತ್ತಿನಲ್ಲ ಏಳು ಪದರಿನ ಚರ್ಮ ಭಗವಂತ ಕೊಟ್ಟಾನಂತಿ ಕೂಡನು ಇಟ್ಟು ಚೆಂದ ಕಾಣಕತ್ತೀವಿ ಹೊರತಾಗಿ ಒಂದು ವೇಳೆ ಚರ್ಮ ಕೊಡದೆ ಇದ್ರೆ ಒಳಗೆ ಎಷ್ಟು ವರ್ಷದಂದ್ರಿ ಒಂದು ಕಡೆಗಿಂದ ಮಲದ ಚೀಲ ಒಂದು ಕಡೆಗೆಂದ ಮೂತ್ರ ಚೀಲ ಇನ್ನೊಂದು ಕಡೆಗಿಂತ ಮೌಸ ರಕ್ತ ಕೀವ ಎಟ್ಟು ಗಲೀಜಾದ ತಗೊಂಡು ಕೇಳಿದ್ರೆ ಅಪ್ಪಿತಪ್ಪಿ ಸತ್ತು ಬಳಕೆ ಒಂದು ತಾಸಿಂದ ಹೆಚ್ಚಿಗೆ ಇಟ್ಟಿರತ್ತ ಪಲಸನ್ನ ಹಾತು ಅಟ್ಟು ಒಳಗ ತಿಳಿದ್ರು ನೋಡಿದ್ರೆ ಏನೂ ಇಲ್ಲ ನಾವು ಬರೇ ಮುಖದ ಸೌಂದರ್ಯ ಏನ್ರಿ ರೂಪ ಲಾವಣ್ಯ ತಗೊಂಡು ಅಂತೀವಲ್ಲ ಒಳಗೆ ಏನೂ ಇಲ್ಲ ಯಾರೊಳಗೂ ಕೂಡ ಏನೂ ಇಲ್ಲ ನೋಡಿ ನೀವು ಒಳಗಿಂದ ಎಲ್ಲ ಹೊಲಸಾನು ಹೊಲಸು ಮಾಡಿ ತುಂಬ್ಯದ ಯಾವಾಗೆಂದ ಇದನ್ನು ನೋಡಿರ್ತಕ್ಕಂಥ ಕಿನ್ನರಿಯ ಬೊಮ್ಮಯ್ಯ ಅಣ್ಣ ಅಗೆ ಮಾದೇಬೇಕಂತಾಳೆ ಅಣ್ಣ ಈ ರೂಪವನ್ನು ನೋಡಿ ನೀನು ನನ್ನನ್ನು ಅದು ಮದುವೆ ಆಗುವಂತೆ ನೋಡು ನೋಡಿ ಒಳಗೆ ಅಂದ ಏನದು ನೋಡು ಏನು ರೂಪದ ನೋಡ ತಕೊಂಡು ಯಾವಾಗೆಂದ ತೋರಿಸಲು ತಾಯಿ ನನ್ನ ಕ್ಷಮೆ ಮಾಡುವ ಒಂದು ಆ ಕಿನ್ನರಿಯ ಬೊಮ್ಮಯ್ಯ ನಾನಾಗಿಯೇ ಸ್ವಂತ ಇಚ್ಛದಂದು ಬಂದಿರ್ತಕ್ಕಂಥವ್ನಲ್ಲ ನನ್ನನ್ನು ಕ್ಷಮ ಮಾಡು ನನ್ನನ್ನು ಕ್ಷಮ ಮಾಡೋ ತಗೊಂಡು ಯಾವಾಗೆಂದ ಚಿನ್ನರಿ ಎ ಬೊಮ್ಮಯ್ಯ ಅಕ್ಕ ಮಾದೇವಿಗೆಂದ ಕೈ ಮುಗಿತಾನೆ ಮತ್ತು ಏನರೀ ಹೊರಗೆ ಹಾಕಿರ್ತಕ್ಕಂಥ ಶರೀರವನ್ನು ಮತ್ತು ಒಳಗೆ ಅಂತ ತಗೊಂಡ್ಲು ಅವಾ ನಿನ್ನ ಅಂತ ಕರ್ಕೊಂಡು ಬಾದು ಕೇಳ್ಯಾರ ನಡಿಯವ ನಡಿ ನಾನು ಕೂಡ ನನ್ನ ನಾನು ಕೆಟ್ಟವನೇನಲ್ಲ ನಿನ್ನ ಮೇಲೆ ಯಾವ ಭಾವನೆನೂ ಕೂಡ ಇಲ್ಲ ಆದರೆ ಎಲ್ಲ ಶರಣರು ನಿನ್ನನ್ನು ಪರೀಕ್ಷೆ ಮಾಡಿ ಕಲ್ಯಾಣದೊಳಗೆ ಕಲ್ಯಾಣದೊಳಗಿಂದ ಬಾ ಅಂದಾರ ತಂದಾಗ ಅದಕ್ಕೆ ನಾನೆಂದು ಕರೆಯೋಕ್ಕೆ ಬಂದಿನಿ ವಾತಿಕೊಂಡು ಯಾವಾಗಿಂದ ಅಕ್ಕ ಮಾದೇವಿಯನ್ನು ಕರ್ಕೊಂಡು ನಡೆದ ಯಾವಾಗೆಂದ ಅನುಭವ ಮಂಟಪದ ಎದರಿಗೇನ ಬಂದರು ಯಾವಾಗೆಂದ ಅನುಭವ ಮಂಟಪಕ್ಕೆ ಅಂದ ಇನ್ನೇನು ಒಳಗೆ ಬರಬೇಕತ್ತನ್ನೋದ್ರೊಳಗೆ ಯಾವ ಕಿನ್ನರಿಯ ಬಮ್ ಯಾವ ಅಲ್ಲಮ್ಮ ಪ್ರಭುದೇವರು ಏನು ರೀ ಶೂನ್ಯ ಪೀಠದೊಳಗ ಪ್ರಭುದೇವರು ಕುಂತಿದ್ರು ಒಂದು ಕಡೆಗೆ ಬಸವಣ್ಣ ಇನ್ನೊಂದು ಕಡೆ ಚೆನ್ನ ಬಸವಣ್ಣ ಡೋರ ಕಕ್ಕಯ್ಯ ಮಾದಾರ ಚೆನ್ನಯ್ಯ ಮೇದಾರದ ಕೇತಯ್ಯ ಹಡಪದಪ್ಪಣ್ಣ ಏನ್ರಿ ಹಿಂಗೆಲ್ಲ ಶರಣರೆಲ್ಲರೂ ಕೂಡ ಅನುಭವ ಮಂಟಪದೊಳಗೆ ಕುತ್ಕೊಂಡಿದ್ರು ಯಾವಾಗೆಂದ ಮಹಾದೇವಿ ಅಕ್ಕ ಯಾವಾಗಿಂದ ಅನುಭವ ಮಂಟಪಕ್ಕೆ ಅಂತ ಬಂದಾಗ ಪ್ರಭುದೇವರು ನಿಲ್ಲು ನಿಲ್ಲು ಮಾದೇವಿ ಅಕ್ಕಗೆಂದು ಹೇಳ್ತಾರೆ ನಿಲ್ಲು ನಿಲ್ಲು ಯಾವಾಗೆಂದ್ರೆ ಮಾದೇವಿ ಅಕ್ಕಂದ ಕೈ ಆ ಅನುಭವ ಮಂಟಪದ ಬಾಗಿಲದೊಳಗೆ ನಿಂತು ಗೊತ್ತಾಳೆ ಇಲ್ಲಿ ಅಲ್ಲಿ ಕಿನ್ನರಿಯ ಬೊಮ್ಮಯ್ಯ ಪರೀಕ್ಷೆ ಮಾಡಿದ್ರೆ ಇಲ್ಲಿ ಅಲ್ಲಂ ಪ್ರಭುದೇವ್ರಂದ ಪ್ರಶ್ನೆ ಕೇಳ್ತಾರೆ ಮಾದೇವಿ ಅಕ್ಕಗೆ ಏನಂತ ಕೇಳ್ತಾರೆ ಅವಳನ್ನು ಅಲ್ಲೇ ನಿಲ್ಲಿಸಿ ಉದ ಮದದ ಯೌವನವನ್ನು ಒಳಗೊಂಡ ತಾಯಿ ಎತ್ತಲೇಖೆ ಬಂದೆ ಯವ್ವ ನೋಡ್ರೇಕೆ ಪ್ರಶ್ನೆ ಮಾಡ್ತಾರ ಇಂಥ ಯೌವ್ವನದೊಳಗಿರ್ತಕ್ಕಂಥವಳು ನೀನು ಇನ್ನೀ ಈ ಅನುಭವ ಮಂಟಪಕ್ಕಿಂತ ಯಾಕೆ ಬಂದು ಬಂದ್ರೆ ಬರುವ ನಿನ್ನ ನಿನ್ನ ಕೇಶರಾಸಿಗಳನ್ನು ನಿನ್ನ ಶರೀರಕ್ಕೆ ಅಂದ ಯಾಕೆ ಹೊತ್ತುಕೊಳ ತಂದಿರಿ ಅಂದ್ರೆ ನಿನಗಿನ್ನೂ ವೈರಾಗ್ಯ ಬಂದಿಲ್ಲ ಇನ್ನು ನಿನಗೆ ಶರೀರ ಮ್ಯಾಗ ಆಸೆ ಅದ ನನ್ನ ಶರೀರದಿಂದ ಮಂದಿ ನೋಡ್ತಾರ ನಿನಗೆ ನಾಚಿಕೆ ಬರ್ತದ ಅನ್ನುವಂಥ ನಿನ್ನ ನನ್ನ ಮನಸ್ಥಿತಿ ಒಳಗೆ ಐತಿಲ್ಲ ಅದಕ್ಕಾಗಿನೇ ಪ್ರಭೇದರ್ ಅಂತಾರ ನೀ ಬಂದರೂ ಬರೋಲೆಕ್ಕ ಅನುಭವ ಮಂಟಪ ದಿಗಂಬರಿಯಾಗಿ ಬರೋ ಲೆಕ್ಕ ನೀನು ವೈರಾಗ್ಯ ತಾಳುವ ನಿನ್ನ ನಿನ್ನ ಕೇಸಿರಾಶಿಗಳನ್ನು ನಿನ್ನ ಶರೀರಕ್ಕೆ ಅಂದ ಯಾಕೆ ಮುಚ್ಕೊಂಡು ಬಂದಿ ಅಂತ ಕೇಳ್ತಾರ ಅವ್ರು ಶರೀರಕ್ಕೆ ಯಾಕೆ ಮುಚ್ಕೊಂಡು ಬಂದಿ ಮಹಾದೇವಿ ಯಾಕೆ ಎಷ್ಟು ಚೆಂದ ಉತ್ತರ ಕೊಡ್ತಾಳೆ ಎನ್ನ ಕಾಮದ ಮುದ್ರೆಯ ಕಂಡು ಶರಣರ ಮನವನ್ನುಂದಿತ್ತಂದು ಕೇಸಿರಾಸಿಗಳನ್ನು ಮುಚ್ಕೊಂಡು ತಂದಿರಿ ಅಂತ ನನಗಾಗಿ ಅಲ್ಲ ಇದು ಯಾರೇ ನನ್ನ ಶರೀರ ನೋಡಿದ್ರೆ ನನ್ನ ನಾಚಿಕೆ ಬರ್ತದ ನನಗೆ ಅಪಮಾನ ಹಾಕದ ನನ್ನ ಮರ್ಯಾದೆ ಹೋಗೋದತ್ತು ಕೂಡ ನಾನು ಮುಚ್ಕೊಂಡು ಬಂದಿಲ್ಲ ಶರಣರನ್ನ ಏನಂತಾಳಕಿ ನನ್ನ ಕಾಮದ ಮುದ್ರೆಯ ಕಂಡು ಶರಣರ ಮನವನ್ನೊಂದಿತ್ತು ಹೊತ್ತುಕೊಂಡು ಈ ಕೇಸಿರಾಸಿಗಳನ್ನು ಹೊತ್ತು ತಂದೆ ಎತ್ತುಕೊಂಡಂತ ಯಾವಾಗಂದ ಪ್ರಭದೇವರು ಓಯುವಳು ಅಕ್ಕ ಮಾದೇವಿ ಮಾತಿಗಾಗಿ ಸೋತು ಬಿಡ್ತಾರೆ ಯಾವಾಗ ಈ ಮಾತುಗಳನ್ನ ನನಗಾಗಿ ಅಲ್ಲ ಏನ್ರಿ ಶರಣರ ಏನ್ರಿ ಶರಣರಂದ ಈ ಕಾಮದ ಮುದ್ರೆಯನ್ನು ಕಂಡು ಎಲ್ಲಿ ಶರಣರ ಮನಸ್ಸಿಗೆ ನೋವು ಆದಿತ್ತು ಸೆರೆಂಡ್ರ್ ಮನಸ್ಸಂದ ಏನು ನನ್ನನ್ನು ಬಯಸಿತ್ತು ಅತ್ತುಕೊಂಡಂತ ಭಾವನೆಯಿಂದ ನನ್ನ ಕೇಸರಿ ಆಶಿಗಳನ್ನು ಮುಜಗೊಂಡು ತಂದಿನಿ ಎಕ್ಕೊಂಡೊಂದಾಗ ಪ್ರಭದೇವರು ಶೂನ್ಯ ಪೀಠದಿಂದ ಕೆಳಗೆ ಬಂದು ನೀನು ಸಾಮಾನ್ಯಗಳಾಗಿರ್ತಕ್ಕಂಥವಳು ಅಲ್ಲವಾ ನೀನು ಯಾರು ಹೊತ್ತು ಕೇಳಿದ್ರೆ ನಿನಗೆ ವಯಸ್ಸಿಂದ ಹದಿನೆಂಟೇ ಇರುವಲ್ದಕ್ಕ ಜ್ಞಾನ ಭಾಳ ದೊಡ್ಡದ ತಾಯಿ ಅದಕ್ಕೆ ನನ್ನ ಎಂಬತ್ತು ವರ್ಷದ ನಾನು ಅಲ್ಲಂ ಪ್ರಭುದೇರನ್ನಿದ್ದರು ನನಗ ನೀ ಜ್ಞಾನದ ಒಳಗೆ ಅಂದ ಅಕ್ಕವ ಅಕ್ಕ ಹತ್ತ ತಿಂದು ಪ್ರಭುದೇವರಂದ ಅಂದರೆ ಅಕ್ಕ ತುಕೊಂಡದ ಕರಿತ ಯಾಕಂದ್ರೆ ಹಾಗೆ ಈ ಭೂಮಿಗೆ ಬಂದಿದೆ ಪ್ರಭುದೇವರನ್ನ ಸೋಲಿಸುವ ಸಲುವಾಗಿನೇ ಬಂದಿದ್ದು ಆದರೆ ಹೆಂಗೆ ಸೋಲಿಸೋದ ಅಂದ್ರೆ ಕಾಮದಿಂದ ಸೋಲಿಸೋದಲ್ಲ ಕ್ರೋಧದಿಂದ ಸೋಲಿಸೋದಲ್ಲ ಮದಮತ್ಸರಗಳಿಂದ ಸೋಲಿಸೋದಲ್ಲ ಅವಳಲ್ಲಿ ಇರ್ತಕ್ಕಂಥ ಜ್ಞಾನದಿಂದ ಪ್ರಭುದೇವರನ್ನ ಸೋಲಿಸ್ತಾಳೆ ಮಾದಿವ್ಯಕ್ಕ ಯಾವಾಗ ನಿಂಗೆ ಸೋಲಿಸ್ತಕ್ಕಂಥ ಪ್ರಸಂಗದೊಳಗೆ ಏನ್ರಿ ಒಂದು ಕಾಯಿ ಕರ್ಪ ತೋರ್ಪ ಏನ್ರಿ ಯಾವಾಗ ಇಟ್ಟೆಲ್ಲ ಕಲ್ಯಾಣಕ್ಕೆಂದು ಬಂದು ಅನುಭವ ಮಂಟಪದೊಳಗೆ ಬಂದು ಪ್ರಭುದೇವರನ್ನ ಯಾವಾಗ ಸೋಲಿಸ್ತಾಳ ಅನುಭವ ಮಂಟಪದೊಳಗೆ ಅಂದ ಉಳಿತಾಳೆ ಏನ್ರಿ ಅಲ್ಲೇ ಒಂದು ಗವಿ ಕೊಡ್ತಾರೆ ಅವಳಿಗೆ ಆ ಗವಿ ಒಳಗಿಂದ ಎದ್ಕೊಂಡು ಇಡೀ ಕಲ್ಯಾಣವನ್ನೆಲ್ಲ ನೋಡ್ತಾಳೆ ಯಾವಾಗಿಂದ ಕಲ್ಯಾಣವನ್ನು ನೋಡ್ತಾ ನೋಡ್ತಾ ಇರುವಂಥ ಪ್ರಸಂಗದೊಳಗೆ ಅಂದಿನ ದಿನಮಾನದೊಳಗೆ ಆ ಹನ್ನೆರಡನೇ ಶತಮಾನದೊಳಗೆ ಕಲ್ಯಾಣದೊಳಗೆ ಒಂದು ದೊಡ್ಡ ಕ್ರಾಂತಿ ಆಗ್ತದೆ ಅದು ಯಾವ ಕ್ರಾಂತಿ ಎತ್ತಿಕೊಂಡಂದ್ರೆ ಬಸವ ಪುರಾಣದ ಬಂದಾಗೆಂದ ಹೇಳಕ್ಕೆ ಬರ್ತದೆ ಕಲ್ಯಾಣ ಕ್ರಾಂತಿ ಅದಕ್ಕಾಯ್ತು ಅಂತಕೊಂಡು ಅಂತ ಕೇಳಿದ್ರೆ ಯಾವ ಸಮಗಾರ ಹರಳೆಯನ್ನು ಮಗನಿಗೂ ಯಾವ ಮದುವರಸರ ಮಗಳಿಗೂ ಮದುವೆ ಮಾಡಿದ್ದಕ್ಕಾಗಿ ಕಾಯಿ ಸರ ಮಗಳು ಕಲಾವತಿಗೂ ಯಾವ ಹರಳಯ್ಯನ ಮಗ ಸೀರಮಂತನಿಗೂ ಮದುವೆ ಮಾಡ್ತಾರೆ ಅವತ್ತಿನ ದಿವಸ ಯಾವಾಗಿಂದ ಇದು ಮದುವೆ ಮಾಡಿದ್ದೆ ಅಂದ ಕಲ್ಯಾಣದೊಳಗೆ ಅಂದರೆ ಗೊತ್ತಾಗಿಬಿಡುತ್ತೆ ಎಲ್ಲ ಶರಣರಲ್ಲ ಕೂಡಿ ಅಂದ ಮದುವೆ ಮಾಡಿಬಿಡ್ತಾರೆ ಅವಾಗಿಂದ ಬಿಜ್ಜಳ ಮಹಾರಾಜ ಎಲ್ಲ ಶರಣರ ಮೇಲೆ ಮೇಲೆಂದು ಯುದ್ಧ ಅಂತಕ್ಕಂಥ ಸಾರ್ತಾನೆ ಏ ತೊಂರಿಲ್ಲ ಕಾಯಿ ಹ್ಞೂ ಏನ್ರಿ ಯಾವಾಗೆಂದ ಯುದ್ಧ ಅಂತಕಂದ್ರೆ ಶರಣರ ಮೇಲೆ ಅಂದರೆ ಯುದ್ಧ ಅಂತಕ್ಕಂಥ ಸಾರಿ ಸಂವಾರ ಮಾಡುವಂಥ ಪ್ರಸಂಗದೊಳಗೆ ಯಾವಾಗಿಂದ ಮಹಾದೇವಿ ಅಕ್ಕ ಅಲ್ಲ ಅಲ್ಲಮ್ಮ ಪ್ರಭದೇವರು ಎಲ್ಲಿಗೆ ಬರ್ತಾರ ತಕೊಂಡು ಕೇಳಿದ್ರೆ ಇವತ್ತಿನ ತನೂ ಅವರು ಲಿಂಗೈಕರಾಗಿದ್ದು ಇತಿಹಾಸದೊಳಗಿಂದ ಇಲ್ಲ ಏನ್ರಿ ಪ್ರಭದೇವರು ಅಕ್ಕ ಮಹಾದೇವಿ ಇಲ್ಲಿವರೆಗೂ ಕೂಡ ಅವ್ರು ಆಗ್ಯಾರ ತನ್ನುವಂಥ ಇತಿಹಾಸ ಅಂತಕ್ಕಂಥ ಇಲ್ಲ ಆದ್ರೆ ಒಂದು ಇತಿಹಾಸ ಏನದ ಅಂತಕೊಂಡು ಕೇಳಿದ್ರೆ ಅಲ್ಲಮ್ಮ ಪ್ರಭದೇವರು ಮತ್ತು ಅಕ್ಕ ಮಹಾದೇವಿ ಶ್ರೀಶೈಲಿಕೆಂದು ಹೋಗ್ತಾರೆ ಆ ಶ್ರೀಶೈಲದೊಳಗೆ ಇರ್ತಕ್ಕಂಥ ಕದಳಿ ಒಂದೊಳಗಿಂದ ಏನರೀ ಹೋಗಿರ್ತಕ್ಕಂಥವ್ರು ಹಿಂದಕ್ಕೆ ತಿರುಗಿ ಬಂದಿದ್ದು ಯಾರೂ ಕೂಡ ನೋಡಿಲ್ಲ ತಕೊಂಡು ಅನ್ನುವಂಥ ಇತಿಹಾಸ ಅಂತಕ್ಕಂಥ ಬರ್ತದೆ ಪುಣ್ಯಾತ್ಮರೆ ಹತ್ತು ದಿನಗಳ ಪರ್ಯಂತರವಾಗಿ ನಿಮ್ಮ ಗ್ರಾಮದೊಳಗೆ ಏನ್ರಿ ರೀ ಕರ್ಪುರ ಚಂದ್ರ ಬೆಳಿಗ್ಗೆಂದು ಕರ್ಜಿಗೆ ಗ್ರಾಮದೊಳಗೆ ಸುಮಾರು ಇದು ಏಳನೇ ವರ್ಷ ಎಂಟನೇ ವರ್ಷ ನಾನು ಹೇಳೋಕ್ಕಂತಿದ್ದು ಒಟ್ಟಾರೆ ಹೋದ ವರ್ಷನೂ ಕೂಡ ನಾನೇ ಇದ್ದೆ ಈ ವರ್ಷನೂ ಕೂಡ ಹನ್ನೊಂದು ದಿನಗಳ ಹತ್ತು ದಿನಗಳ ಪರ್ಯಂತವಾಗಿ ನೀವೆಲ್ಲ ಅಕ್ಕ ಮಾದೇವಿ ಪುರಾಣ ಅಂತಕ್ಕಂಥ ಭಾಳ ಭವ್ಯ ರೀತಿಯಿಂದ ಸುಂದರ ರೀತಿಯಿಂದ ನೀವೆಲ್ಲರೂ ಭಕ್ತಿ ಭಾವ ಶ್ರದ್ಧೆ ನಿಷ್ಠೆ ಅಂತಕ್ಕಂಥ ಇಟ್ಕೊಂಡು ನೀವೆಲ್ಲರೂ ಕೂಡ ಕೇಳ್ತಾ ಕೇಳ್ತಾ ಬಂದಿರಿ ಇವತ್ತು ಆ ಪುರಾಣ ಅಂತಕ್ಕಂಥದ್ರಿಂದ ಮಂಗಲಾಕದೆ ಇವತ್ತೆಲ್ಲ ಈ ಧರ್ಮಸಭೆ ಒಂದು ಮಾತಿಂದ ಹೇಳಿಕೆ ಇಷ್ಟಪಡ್ತೀನಿ ಈಗ ನಾವು